ಮೊದಲನೇದಾಗಿ ಕೇಳುವಂಥದ್ದು, ಸಕ್ಷಮ ಅಂತ ಹೇಳಿದರೆ ಏನು?
ನೀವು ಹೇಳಿದಾಗೆ ಸಕ್ಷಮ ಜಾಸ್ತಿ ಜನಕ್ಕೆ ಕೇಳಿ ತಿಳಿದು ಗೊತ್ತಿಲ್ಲ. ಸಕ್ಷಮ ಅಂದರೆ ಸಮದೃಷ್ಟಿ ಕ್ಷಮತಾ ವಿಕಾಸ ಏವಂ ಅನುಸಂಧಾನ ಮಂಡಳಿ. ಸಕ್ಷಮ ಹುಟ್ಟಿದ್ದದು ಎರಡು ಸಾವಿರ ಎಂಟರ ಜೂನ್ ಇಪ್ಪತ್ತರಂದು. ಇವತ್ತು ಸಕ್ಷಮದ ಸ್ಥಾಪನಾ ದಿನ ಕೂಡ. ಸಕ್ಷಮ ದೇಶದ ದಿವ್ಯಾಂಗ ಜನರಿಗೋಸ್ಕರವಾಗಿ ಹುಟ್ಟಿಕೊಂಡಂಥ ಸಂಸ್ಥೆ. ಸಕ್ಷಮದ ಹೆಸರಿನಾಗೆ ದಿವ್ಯಾಂಗರನ್ನು ಸಮಾನತೆಯಾಗಿ ಕಾಣಬೇಕು, ಸಮ್ ದಿವ್ಯಾಂಗರಲ್ಲಿರುವ ಏನು ಸ್ಕಿಲ್ಗಳಿದೆ ಅಥವಾ ಅವರ ಕ್ಷಮತೆಗಳೇನಿದೆ ಅದನ್ನು ಮುಂದೆ ತರುವಂಥದ್ದು, ಮತ್ತು ಈ ದಿವ್ಯಾಂಗ ಏನು ಜನತೆ ಇದೆ ಅಥವಾ ದಿವ್ಯಾಂಗರ ಬಗ್ಗೆ ಒಂದು ರಿಸರ್ಚ್ ಆಗಿ ಅವರಿಗೆ ಬೇಕಂತ ಅನುಕೂಲತೆಯನ್ನು ಸೃಷ್ಟಿ ಮಾಡಬೇಕು ದೇಶದಲ್ಲಿ ಅಂತ ಹೇಳುವಂಥ ಒಂದು ಧ್ಯೇಯ ಇಟ್ಟುಕೊಂಡು ಹುಟ್ಟಿದಂಥ ಇದು.
ಹ್ಮ್ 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 ಹ್ಮ್
ಎರಡು ಸಾವಿರದ ಎಂಟು ಜೂನ್ ಇಪ್ಪತ್ತರಲ್ಲಿ ಹುಟ್ಟುವುದಕ್ಕಿಂತ ಮುಂಚೆ ಕೂಡ ನಮ್ಮ ಸಂಘಟನೆ ಇತ್ತು. ಆಗ ನಮ್ಮ ಸಂಘಟನೆ ಇದ್ದದ್ದು ಅಖಿಲ ಭಾರತೀಯ ದೃಷ್ಟಿಹೀನ
ಹ್ಮ್
ಸಂಸ್ಥೆ ಅಂತ ಹೇಳುವ ಇದರಲ್ಲಿತ್ತು, ನಾಗ್ಪುರದಲ್ಲಿತ್ತು. ಆಗ ನಾವು ಕೆಲಸ ಮಾಡ್ತಿದ್ದದ್ದು ಬರೀ ದೃಷ್ಟಿಬಾಧಿತ ಜನರಿಗೆ ಮಾತ್ರ.
ಹ್ಮ್
ಎರಡು ಸಾವಿರದ ಎಂಟರಲ್ಲಿ ಏನು ನಮ್ಮ ಹುಟ್ಟು ಹಾಕಿದ ಹಿರಿಯರೇನಿದ್ದಾರೆ ಅವರು ನಿಜ ಮಾಡಿದ್ದೇನು ಅಂತ ಹೇಳಿದರೆ, ಬರೀ ದೃಷ್ಟಿಹೀನ ಫೀಲ್ಡಲ್ಲಿ ಮಾತ್ರ ಅಲ್ಲ, ಭಾರತ ದೇಶದ ಏನು ಆರ್ ಪಿ ಡಿ ಆ್ಯಕ್ಟ್ ಅಂತ ಹೇಳ್ತೇವೆ, ಇದು ಏನು disability ಗೆ ಸಂಬಂಧಪಟ್ಟಂಥ ಆ್ಯಕ್ಟ್ ಏನಿದೆ ಅದರಲ್ಲಿ ಹೇಳಿದಂಥ ಇಪ್ಪತ್ತೊಂದು disability ಗೆ ಅದು ಆ ಫೀಲ್ಡ್ ಎಲ್ಲ ಇಪ್ಪತ್ತೊಂದು disability ಗೂ ಕವರ್ ಹಾಕ್ಕೊಂಡು ಒಂದು ಸಂಸ್ಥೆ ಕೆಲಸ ಮಾಡಬೇಕು ಅಂತ ಹೇಳೋ ದೃಷ್ಟಿಯಿಂದ ಹುಟ್ಟಿ ಹಾಕಿದಂಥ ಸಂಘಟನೆ ಸಮದೃಷ್ಟಿ ಕ್ಷಮತಾ ವಿಕಾಸ ಏವಂ ಅನುಸಂಧಾನ ಮಾಡಲಿ.
ಹ್ಮ್ ಹ್ಮ್
ಸಮಾನತೆಯಿಂದ ಕಾಣಬೇಕು, ದಿವ್ಯಾಂಗರಲ್ಲಿರುವ ಏನು ಕ್ಷಮತೆಗಳಿದೆ ಅದನ್ನು ಹೊರಹೊಮ್ಮಲಿಕ್ಕೆ ಅವರಿಗೆ ಅವಕಾಶ ಮಾಡಿಕೊಡಬೇಕು, ಮತ್ತು ಈ ವಿಷಯದಲ್ಲಿ ರಿಸರ್ಚ್ ಅಥವಾ ಇಂಥ ರಿಸರ್ಚ್ ಸಂಬಂಧಿತ ಕೆಲಸಗಳಾಗಬೇಕು ಅಂತ ಹೇಳುವ ಒಂದು ಉದ್ದೇಶ.
ಖಂಡಿತವಾಗಿ.
ದೇಶವ್ಯಾಪಿಯಾಗಿ ನಾವು ಕೆಲಸ ಮಾಡಬೇಕು.